ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? Welcome back to my YouTube channel Pavitra Soma. Pavitra Soma ಅಂತ ಹೇಳ್ತಿದ್ದೀನಿ ಅಂತ ನೋಡ್ತಿದ್ದೀರಾ. ಪ್ರಕೃತಿ ಮಡಿಲು ಅಂತ ಇದ್ದಿದ್ದ ಚಾನಲು ನಾನೀಗ ನೇಮ್ ಚೇಂಜ್ ಮಾಡಿದ್ದೀನಲ್ವ, ಸೊ ಹಾಗಾಗಿ ನಾನು ಪವಿತ್ರ ಸೋಮ ಅಂತ ಹೇಳಿದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೇವಪ್ಪ ಅಂತಂದರೆ ಗೌಡಗೆರೆಗೆ ಹೋಗಬೇಕು ಅಂತ ಅಂದ್ಕೊಂಡು ನಮ್ಮ ಮನೆಯವ್ರಿಗೆ ಹೇಳ್ದೆ. ನಮ್ಮ ಮನೆಯವ್ರಂದರು ನನ್ನ ಕೆಲಸ ಐತೆ, ನಾನು ಹೋಗಬೇಕು ಅಂತ. ಆಗ ನಮ್ಮ ಅಕ್ಕಪಕ್ಕದ ಮನೆಯವರು ಮತ್ತು ನಾವು ಎಲ್ಲ ಬಸ್ಸಲ್ಲೇ ಹೋಗೋದಂತ ಅಂದ್ಕೊಂಡು, ಅದರಲ್ಲಿ ನಮ್ಮ ಸಿದ್ಧಾರ್ಥು ನಮ್ಮ ಅಪ್ಪನ ಜೊತೆ ನಾನು ಕೆಲಸಕ್ಕೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವನು ಅವ್ರ ಅಪ್ಪನ ಜೊತೆ ಹೋದ. ನಮ್ಮ ಶಶಾಂಕು ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಪಾಪು ನನ್ನ ಜೊತೆ ಬಂದ. ಅದರಲ್ಲೂ ಬಸ್ಸೆಲ್ಲ ಅವ್ನು ಮಲ್ಕೊಬಿಟ್ಟಿದ್ದಾನೆ ನೋಡಿ. ಅದಾದಮೇಲೆ ನಾವು ಆರ್ಗೇಟಿಗೆ ಟಿಕೆಟ್ ತೊಗೊಂಡಿದ್ದು. ಆರ್ಗೇಟ್ ಹತ್ರ ಇಳಿಸಿದ್ರು. ಅಲ್ಲಿಂದ ನಡ್ಕೊಂಡು ಹೋಗ್ಬೇಕಲ್ವ, ಸಬರ್ಗೆ ನಡ್ಕೊಂಡು ಹೋಗಬೇಕು. ಇಲ್ಲಿ ಬಸ್ಸು 5 ಗಂಟೆ 6 ಗಂಟೆಗಾದರೆ ಮಾತ್ರ ಇಲ್ಲಿ ಸ್ಟಾಪ್ ಇರುತ್ತಂತೆ, ಇಲ್ಲ ಅಂತಂದರೆ ಇಲ್ಲಿ ದೇವಸ್ಥಾನದ ಹತ್ರ ಇಲ್ಲಿ ಸ್ಟಾಪ್ ಇರಲ್ಲ, ಅಂದರೆ ಆರ್ಗೇಟಲ್ಲಿ ಸ್ಟಾಪ್ ಇರಲ್ಲ. ಅದರಿಂದ ನಾವು ಸಬರ್ಗೆ ನಡ್ಕೊಂಡು ಹೋಗಬೇಕು. ಆಟೋಗಳು ಹೋಗ್ತವೆ ಅಲ್ವಾ, ಆದರೆ ಹತ್ರನೇ ಅಲ್ವಾ ಅಂತ ಅಂದ್ಬಿಟ್ಟು ನಾವು ನಡ್ಕೊಂಡು ಹೋಗ್ತಾ ಇದ್ದೋ. ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಅಂತಂದರೆ ನಾನು ಮತ್ತು ನಮ್ಮನೆ ಅಕ್ಕಪಕ್ಕದಲ್ಲಿ ತಾಯಿ ಆಂಟಿ ಮತ್ತು ಭಾಗ್ಯ ಆಂಟಿ, ಇನ್ನೂ ಕೆಳಗಡೆ ಎಲ್ಲ ಸುಮಾರು ಜನ ಬಂದಿದ್ದರು. ಇವ್ರು ನೋಡಿ ಹೆಂಗೆ ರೇಗಿಸ್ತಾರೆ, ಇದರಲ್ಲೂ ವೀಡಿಯೋ ಮಾಡಬೇಕಾ ನೀನು ಅಂತ. ಆಗ ನಮ್ಮ ಭಾಗ್ಯ ಆಂಟಿ ಅವರು ಕೂಡ ಬರ್ತಾಯಿದ್ರು. ನಡ್ಕೊಂಡು ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾಯಿದ್ದೆ. ನಮ್ಮ ಶಶಾಂಕ್ ಒಂದು ಫ್ರೆಂಡ್ ಬಂದಿದ್ರಲ್ಲ, ಅವ್ರ ಜೊತೆ ಬರ್ತಾಯಿದ್ದ. ಸಬರ್ಗೆ ಬಂದು ಸಬರಲ್ಲಿ ಬಸ್ಗಳು ಅಲ್ಲೇ ಕೂಗ್ತಾ ಇರ್ತಾರೆ, ಗೌಡಗೆರೆ ದೇವಸ್ಥಾನ ಗೌಡಗೆರೆ ಅಂತ ಕೂಗ್ತಾ ಇರ್ತಾರೆ. ಅದಾದಮೇಲೆ ಅಲ್ಲಿ ಬಸ್ ಹತ್ಕೊಂಡು ಹೋದ್ವು ನೋಡಿ, ಬಂದ್ವಿ. ದೇವಸ್ಥಾನಕ್ಕೆ ಬಂದರೆ ಎಷ್ಟು ರಶ್ಶು, ಆಮೇಲೆ ಎಷ್ಟು ಸಮಾಧಾನ ಆಯ್ತದೆ ಗೊತ್ತಾ. ಅಷ್ಟು ರಶ್ಶಲ್ಲೂ ಕೂಡ ಸಮಾಧಾನ ಮನಸ್ಸಿಗೆ ಏನೋ ಒಂಥರ ತಾಯಿ ಸನ್ನಿಧಿಗೆ ಬಂದಿದ್ದೀವಲ್ಲ ಅನ್ನೋದೊಂದು ಫೀಲು ಮನಸ್ಸಿಗೆ ಎಷ್ಟು ಚೆನ್ನಾಗಿ ಅನ್ನಿಸ್ತದೆ.
ಇಲ್ಲಿ ಇಲ್ಲಿ ಪೂಜೆ ಮಾಡ್ಕೊಳಮ್ಮ ನಡಿ.
ಇಲ್ಲಿ ಬಂದು ನಾವು ಮೊದಲನೇ ಸತಿ ಕಾಯಿ ಕಟ್ಟಿದಾಗಲೇ ನಮ್ಗೆ ಒಳ್ಳೇದಾಗಿದೆ. ಅಂದರೆ ಯಾವ ಥರ ಅಂತಂದರೆ ನಮ್ಮ ಶಶಾಂಕ್ಗೆ, ನಮ್ಮ ಪಾಪುಗೆ ಹುಷಾರಿರಲಿಲ್ಲ, ಅವನಿಗೆ ಟೈಫಾಯ್ಡ್ ಜ್ವರ ಬಂದ್ಬಿಟ್ಟಿತ್ತು. ಅಷ್ಟು ಅವ್ನು ಬರುವ ರೋಡಲ್ಲೆಲ್ಲ ಅವನು ಪಾಪ ವಾಮಿಟ್ ಮಾಡ್ಕೊಬಂದಾನೆ. ಆಮೇಲೆ ಅಷ್ಟು ಜ್ವರ. ನಾವು ಎಷ್ಟು ಆಸ್ಪತ್ರೆಗೆ ತೋರಿಸ್ತೋ, ಇವಾಗ ವಾಸಿ ಆಗುತ್ತೆ, ನಾಳೆ ವಾಸಿ ಆಗುತ್ತೆ, ಮತ್ತು ಇನ್ನೊಂದು 3 ತಿಂಗಳು, ಆ ಟೈಫಾಯ್ಡ್ ಜ್ವರ ಬಂದರೆ 2 ತಿಂಗಳು 3 ತಿಂಗಳು ಕಂಪಲ್ಸರಿ ಹೋಗಲ್ಲ ಅಂತ ಹೇಳ್ತಾರಲ್ವ. ಆವಾಗ ನಾವು ಇಲ್ಲಿಗೆ, ನಾನು ಇಲ್ಲಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾಗ ಮತ್ತು ಇನ್ಸ್ಟಾದಲ್ಲಿ ಯೂಟ್ಯೂಬಲ್ಲೆಲ್ಲ ತಾಯಿ ಬಗೆಗೆ ಎಲ್ಲ ಹೇಳ್ತಾಯಿದ್ರಲ್ವ, ಬನ್ನಿ ನಾವು ಹೋಗೋಣ ಅಂತ ಹೇಳಿ ನಮ್ಮ ಮನೆಯವರು ನಾವೆಲ್ಲ ಫ್ಯಾಮಿಲಿ ಹೋಗಿದ್ವಿ. ಇಲ್ಲಿಗೆ ಬಂದು ಹುಷಾರಿಲ್ದೇ ಇರೋ ಮಗುನೇ ಕರ್ಕೊಬಂದು ಇಲ್ಲಿಗೆ. ನಮ್ಮೂರು ಬಂದು ಉರುಳಿಕ್ಯಾತ್ನಳ್ಳಿ ಅಲ್ವಾ, ಆದರೆ ಇಲ್ಲಿ ಗೌಡಗೆರೆಗೆ ಗಾಡಿಲೇ ಬಂದೋ ನಾವು. ಆವಾಗ ಬಸ್ಸಲ್ಲಿ ಬರಲಿಲ್ಲ, ಗಾಡಿಲೇ ಬಂದೋ.
ಇಲ್ಲಿ ಬಂದು ಹರಕೆ ಮಾಡಿಕೊಂಡು ಕಾಯಿ ಕಟ್ಬಿಟ್ಟು ಹೋದ. ನಮ್ಮ ಪಾಪು ಹುಷಾರಾದರೆ 7 ಸತಿನೂ ಬಂದು ಇಲ್ಲಿ ನೀನು ದರ್ಶನ ಮಾಡಿ ಕಾಯಿ ಕಟ್ತೀವಿ ತಾಯಿ ಅಂತ ಹರಸ್ಕೊಂಡೋದು. ಅದೇ ಥರ ನನ್ನ ಮಗನಿಗೆ ಚೆನ್ನಾಗಿ ಗುಣ ಆಯಿತು ಮತ್ತು ವಾಸಿ ಆಯಿತು. ಅವನು ಊಟ ಮಾಡಬೇಕು, ಊಟನೇ ಮಾಡ್ತಾನೆ ಇರಲಿಲ್ಲ ನನ್ನ ಮಗ. ಅಂಥದ್ರಲ್ಲಿ ಅವನು ಊಟ ಮಾಡಬೇಕು, ಹೊಟ್ಟೆ ಹಸಿತ್ತೆ ಮಮ್ಮಿ ಅಂತ ಅವನೇ ಕೇಳುವಾಗ ನನಗೆ ಎಷ್ಟು ಖುಷಿ ಆಯ್ತದಲ್ವ. ಹಾಗೆ ಅದರಿಂದ ನಾನು ಈ ತಾಯಿನ ಅಷ್ಟೇ ನಂಬ್ಕೊಬಿಟ್ಟಿದ್ದೀನಿ ಮಾತ್ರ. ಈಗ ನಾವು ಎಷ್ಟೇ ಆಸ್ತಿ ಮಡಗಿರಲಿ, ಎಷ್ಟೇ ಹಣ ಇರಲಿ, ನಮ್ಗೆ ಏನೇ ಇದ್ರೂ ಆ ಒಳ್ಳೆ ಆರೋಗ್ಯನೇ ಇಲ್ಲ ಅಂತಂದಮೇಲೆ ಅವೆಲ್ಲ ಏನು ಮಾಡೋಕ್ಕೆ ಅನಿಸ್ಬಿಡುತ್ತೆ ಒಂದೊಂದು ಟೈಮಲ್ಲೆಲ್ಲ. ಇಲ್ಲೇ ದೇವ್ರ ಪಾದದ ಹತ್ರನೇ ಪೂಜೆ ಮಾಡಿಕೊಂಡು, ಪೂಜೆ ಮಾಡಿಬಿಟ್ಟು ಅಲ್ಲಿ ಮಂಗಳಾರತಿ ತಗೊಳ್ಳೋದ ಅಂತ ಹೇಳಿ ನಾನಿಲ್ಲಿ ಏನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದಾಗಲೇ ನಾನು ಯೂಟ್ಯೂಬ್ ನನ್ನ ಚಾನಲಲ್ಲಿ ಫಸ್ಟ್ ವ್ಲಾಗೆ ನಂದು ಕಾಪಿರೈಟ್ ಅಂತ ಬಂತು. ಯಾಕೆಂತಂದರೆ ನನಗೆ ಗೊತ್ತಿಲ್ಲದೆ ನಾನು ಸಾಂಗ್ ಹಾಕ್ಬಿಟ್ಟಿದ್ದೆ. ಸೊ ಹಾಗಾಗಿ ಅದನ್ನು ಡಿಲೀಟ್ ಮಾಡಿದೆ. ಡಿಲೀಟ್ ಆದಮೇಲೆ ಇದೇ ಫಸ್ಟು ಈ ದೇವಸ್ಥಾನದಲ್ಲಿ ಲಾಗ್ ಮಾಡ್ತಾ ಇರೋದು. ಅಲ್ಲಿ ಒಳಗಡೆ ದೇವಸ್ಥಾನದಲ್ಲಿ ಫೋನ್ ಅಲೋ ಇರಲಿಲ್ವಲ್ಲ, ಸೊ ಹಾಗಾಗಿ ಅಲ್ಲಿ ಫೋಟೋಗಳನ್ನೇ ಆಗಲಿ ಅಥವಾ ವೀಡಿಯೋಗಳಾಗಲಿ ಮಾಡಬಾರ್ದು ಅಂತ ಹೇಳಿದ್ರಲ್ಲ, ಅದು ಮಾಡಲಿಲ್ಲ. ಅದಾದಮೇಲೆ ಇಲ್ಲಿ ಈಚೆ ಉಪ್ಪಿನ ಸೇವೆ ಮಾಡ್ತಿದ್ರು, ಅಂದರೆ ಪೂಜೆ ಮಾಡ್ತಾಯಿದ್ರು. ಉಪ್ಪಿನ ಪೂಜೆ ಮಾಡಿದ್ರೆ ನಮ್ಮ ಉಪ್ಪು ಯಾವ ಥರ ಹುರಿದೋಗುತ್ತೋ ಅದೇ ಥರ ನಮ್ಮ ಕಷ್ಟಗಳೆಲ್ಲ ಬಗೆಹರಿಲಿ, ನಮ್ಮ ಕಷ್ಟಗಳೆಲ್ಲನೂ ಅದೇ ಥರ ಹುರಿದೋಗ್ಲಿ ಅಂತ ಇಲ್ಲಿ ಪೂಜೆ ಮಾಡ್ತಾರೆ. ನಾವು ಕೂಡ ಅದೇ ಥರ ಮಾಡ್ದೋ. ನಮ್ಮ ಏನಿತ್ತು ನಮ್ಮ ಮನಸ್ಸಲ್ಲಿ ಅಥವಾ ನಾವು ಏನು ಅಂದ್ಕೊಂಡು ಅದನ್ನೆಲ್ಲ ನೆರವೇರಲಿ ಅನ್ನೋದಕ್ಕೋಸ್ಕರ ನಮ್ಮ ಕಷ್ಟಗಳೆಲ್ಲ ಬಗೆಹರಿಲಿ ಅಂದ್ಬಿಟ್ಟು ಇಲ್ಲಿ ಪೂಜೆ ಮಾಡಿದ್ವು ನಾವು ಕೂಡ. ಅದಾದಮೇಲೆ ಇಲ್ಲಿ ಮೇಲೆ ದೇವಸ್ಥಾನದ ಹತ್ರ ಹೋಗೋಣ, ದೇವ್ರ ಸನ್ನಿಧಿ ಹತ್ರ ಹೋಗೋದ ಅಂತ ಅಂದ್ಬಿಟ್ಟು ನಡ್ಕೊ ಹೋಯ್ತಿದ್ರು. ನಿಂತ್ಕೊಳ್ಳೋಕ್ಕೆ ಆಯ್ತಿರ್ಲಿಲ್ಲ, ಅಲ್ಲಿ ಎಷ್ಟು ರಶ್ಶು. ಆಮೇಲೆ ಬಿಸಿಲು, ಬೆಳಗ್ಗೆನೇ ಹೋಗಿದ್ರು ಕೂಡ ಬಿಸಿಲು ಮತ್ತು ರಶ್ಶು ಸಿಕ್ಕಾಪಟ್ಟೆ ಐತಿ. ಇಲ್ಲಂತೂ ಮಂಗಳವಾರ, ಭಾನುವಾರ, ಮಂಗಳವಾರ, ಶುಕ್ರವಾರ 3 ದಿನನೂ ರಶ್ ಇರುತ್ತಂತೆ. ಮಿಕ್ಕಿದ ದಿನ ಬಂದರೆ ರಶ್ ಇರಲ್ವಂತೆ. ಯಾಕಂದರೆ ಅದು ಆ ತಾಯಿ ವಾರ ಅಲ್ವಾ, ಸೊ ಹಾಗಾಗಿ. ಆಮೇಲೆ ಭಾನುವಾರ ರಜಾ ಕೂಡ ಇರುತ್ತೆ, ಹಾಗಾಗಿ ಇಲ್ಲಿ ಜನ ತುಂಬಾ ಇರ್ತಾರೆ. ಆದರೆ ಇಲ್ಲಿ ಅಷ್ಟು ಚೆನ್ನಾಗಿ ಮಾಡೋರೆ ನೋಡಿ, ಸುತ್ತಮುತ್ತ ಮಕ್ಳುಗಳಿಗೆಲ್ಲ ತೋರಿಸ್ಕೊಂಡು ಹೋಗ್ಬೋದು. ಮತ್ತು ಅದ್ರ ಕೆಳಗಡೆ ಎಲ್ಲ ಹಂಗೆ ನದಿಗಳದೆಲ್ಲ ಮಾಡಿದ್ದಾರೆ, ಅದೊಂದು ನೋಡೋಕೆ ಅಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ನಮಗೆ ಬಸ್ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾವಲ್ಲಿ ಒಳಗಡೆ ಎಲ್ಲ ಹೋಗೋಕ್ಕಾಗಲಿಲ್ಲ. ನನ್ನ ಮಗ ಯಾವ ಥರ ಆಡ್ತಾನೆ ಅಂತ. ಅದರಲ್ಲೂ ಪಾಪ ಅವನು ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಆದರೂ ಅಷ್ಟು ಆ್ಯಕ್ಟಿವ್ ಆಗಿ ಚೆನ್ನಾಗವನೆ. ಇಲ್ಲಿ ಪ್ರತಿಯೊಂದು ಕಡೆನೂ ದೇವ್ರದ್ದು ಮೂರ್ತಿಗಳು ಹಾಕಿದ್ರು, ನೋಡೋಕೆ ತುಂಬಾ ಚೆನ್ನಾಗಿತ್ತು. ಮತ್ತು ದೇವಸ್ಥಾನ.
ಈ ಕಡೆ ಬಾ, ಈ ಕಡೆ ಬಾ, ನಡಿ ನಡಿ.
ಇಲ್ಲೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಮಂಗಳಾರತಿ ತಗೊಂಡು ಅದಾದಮೇಲಿಂದ ನಮ್ಮ ಶಶಾಂಕು ಅಲ್ಲಿ ಎಷ್ಟು ಜನ ರಶ್ಶು ಅಂತಂದರೆ ಅಷ್ಟು ರಶಲ್ಲೂ ನನ್ನ ಮಗ ಮುಂದಕ್ಕೆ ಅವನೇ ಮುಂದಕ್ಕೆ ಹೋಯ್ತವನೆ. ಬಬ್ಬಿ ಬಾ ಮಮ್ಮಿ ನಾನು ಬರ್ತೀನಿ ಬಾ ಮಮ್ಮಿ ಅಂತ. ಕಾಲು ಮಡ್ಗೋಕ್ಕೆ ಜಾಗ ಇಲ್ಲ ಅಲ್ಲಿ, ಅಷ್ಟು ರಶ್ ಇದ್ರು ಮಾತ್ರ. ಇಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡ್ಮೇಲೆ ಇಲ್ಲಿ ಬಸಪ್ಪನ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಶಶಾಂಕಿಗೆ ಅದರಲ್ಲೆಲ್ಲ ಭಾಳ ದೇವರು ಅನ್ನೋದ್ರಲ್ಲಿ ನಮ್ಮಿಬ್ಬರು ಮಕ್ಳಿಗೂ ಭಕ್ತಿ ಐತೆ, ಮತ್ತು ಅದ್ರೊಂದು ನೋಡಿದ್ರೆ ಖುಷಿ. ಬಸಪ್ಪನ ದೇವಸ್ಥಾನಕ್ಕೆ ಹೋಗೋದ ಬಾ ಮಮ್ಮಿ ಅಂತಂದ. ಅಲ್ಲಿ ಬಸಪ್ಪಂದು ಮನೆ ಇತ್ತಲ್ಲ, ಬಸಪ್ಪನ ದೇವಸ್ಥಾನದ ಹತ್ರಕ್ಕೆ ಹೋಗೋಣ ಅಂತೇಳಿ ಅಲ್ಲಿಗೂ ಹೋದೋ. ಆದರೆ ಅಲ್ಲಿ ಫೋನ್, ಅಲ್ಲೂ ಕೂಡ ಫೋನ್ ಜಾಸ್ತಿ ಅಲೋ ಇರಲ್ಲ. ನಾ ಅಲ್ಲಿ ಸೈಡಲ್ಲಿ ಮಾತ್ರ ಒಂದು ಸ್ವಲ್ಪ ವೀಡಿಯೋ ಮಾಡಿದೆ ಅಷ್ಟೇ. ನನ್ನ ಮಗ ಅಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡಲ್ಲಿ ನಮಸ್ಕಾರ ಮಾಡ್ಕೊತಿದ್ನಲ್ಲ, ಅದೊಂದು ವೀಡಿಯೋ ಮಾಡಿದೆ. ಆಮೇಲಿಂದ ಈಚೆ ಕಡೆ ಬಸಪ್ಪ ಅವರು ಈಚೆ ಕಡೆ ಬರುವಾಗ ಅದಂತೂ ನನ್ನ ಮಗ ವೀಡಿಯೋ ಮಾಡಿಕೊಟ್ಟ. ಆಮೇಲಿಂದ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಇನ್ನು ದೇವಸ್ಥಾನದ ಒಳಗಡೆ ಹೋಗೋದ ಅಂತ ಹೇಳಿ, ಯಾಕಂದರೆ ಅದು ಅಲ್ಲಿ ಎಷ್ಟು ಸುತ್ತು ಬಳಸಿ ಬಳಸಿ ಹೋಗ್ಬೇಕಲ್ವ, ಅದಕ್ಕೆ ಈಚೆ ಕಡೆ ಪೂಜೆ ಎಲ್ಲನೂ ಮುಗಿಸ್ಬಿಟ್ಟು ಮತ್ತು ದೇವರೆಲ್ಲ ನೋಡಿಕೊಂಡು ಒಳಗಡೆ ಹೋದೋ. ಅಲ್ಲಿ ಫೋನ್ ಅಲೋ ಇಲ್ಲ, ಅಲ್ಲೇ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ, ಫೋಟೋ ಮತ್ತು ವಿಡಿಯೋ ಇಲ್ಲಿ ಮಾಡೋಂಗಿಲ್ಲ ಅಂತ. ಹಾಗಾಗಿ ಒಂದು ಒಳಗಡೆ ಎಂಟ್ರೆನ್ಸ್ ಮಾತ್ರ ನಾನು ಒಂದು ಸ್ವಲ್ಪ ವಿಡಿಯೋ ಮಾಡಿ ತೋರಿಸ್ದೆ ಅಷ್ಟೇ. ಇನ್ನು ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಹೋಗೋಣ ಅಂತ ಹೇಳಿ ಅಲ್ಲೇ ದೇವ್ರ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ತಿನ್ಕೊಂಡು ನೋಡಿ ನನ್ನ ಮಗ ಪಾಪ ಹಸ್ತಿರೋದ್ಕೂ ಅದಕ್ಕೂ ಪಾಪ ನನ್ನ ಪಾಪಗೆ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ನಾವು ಈ ಕಡೆ ತಿರುಗು ನೋಡ್ತಾ ಇಲ್ಲ ಅವನು. ನೋಡಿದ್ರಲ್ಲ ಗೌಡಗೆರೆ ಶ್ರೀ chamundeshwari ದೇವಸ್ಥಾನ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.